ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯರೇ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಭಾವಿಸುವನಾಗಿದ್ದೇನೆ ಮತ್ತು ನಿಮ್ಮೆಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನೀವು ಈ ಒಂದು ಸೇವೆಗಾಗಿ ಮತ್ತು ರನ್ ಟು ಕ್ರೈಸ್ಟ್ ಸಿವಿಲ್ ಮಿನಿಸ್ಟ್ರಿಗಾಗಿ ನೀವು ಪ್ರಾರ್ಥನೆಯಲ್ಲಿ ನೆನೆಸ್ಕೊಳ್ಳಿ ಮತ್ತು ಈ ಒಂದು ಪ್ರಾ ಇದರಲ್ಲಿ ಬರುವಂತಹ ಎಲ್ಲ ಆತ್ಮಿಕ ಸಂದೇಶಗಳನ್ನು ಅನೇಕ ಜನರಿಗೆ ತಲುಪುವ ಹಾಗೆ ನೀವು ಪ್ರಾರ್ಥನೆ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಆತ್ಮಿಕ ಸಂದೇಶಗಳು ಎಲ್ಲ ಜನರಿಗೆ ತಲುಪುವ ಹಾಗೆ ಮಾಡಿರಿ. ಕರ್ತನ್ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ಪ್ರಿಯರೇ, ಈ ದಿನದಲ್ಲಿ ದೇವರ ವಾಕ್ಯ ಪ್ರಸಂಗಿ ಐದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಏನು ಮಾತಾಡ್ತದೆ ಎಂಬುದಾಗಿ ನಾವು ನೋಡುವಾಗ ಒಂದು ವಾಕ್ಯ ಅಲ್ಲಿದೆ ಪ್ರಿಯರೇ. ನಾನು ಓದಲಿಕ್ಕೆ ಇಷ್ಟಪಡ್ತೀನಿ. ತಾಯಿಯ ಗರ್ಭದಿಂದ ಹೇಗೆ ಬಂದೆನೋ ಹಾಗೆ ಏನೂ ಇಲ್ಲದವನಾಗಿ ಗತಿಸಿ ಹೋಗುವನು. ಅವನು ಪ್ರಯಾಸ ಪಟ್ಟದ್ದೆಲ್ಲ ತನ್ನ ಕೈಯಲ್ಲಿ ಏನು ತೆಗೆದುಕೊಂಡು ಹೋಗನು ಎಂಬುದಾಗಿ ಪ್ರಿಯರೇ. ಹೌದು, ತಾಯಿಯ ಗರ್ಭದಲ್ಲಿ ನಾವು ತಾಯಿಯ ಹೊಟ್ಟೆಯಿಂದ ಬರುವಾಗ ನಾವು ಹೇಗೆ ಬರ್ತೀರಿ? ನಾವು ಬರೀಗೈಯಲ್ಲಿ ಬರ್ತೀರಿ. ಬರೀಗೈಯಲ್ಲಿ ಬಂದು ಮತ್ತೆ ನಾವೇನ್ ಮಾಡ್ತೀರಿ? ಪ್ರ ಹಂತ ಹಂತವಾಗಿ ಹಂತ ಹಂತವಾಗಿ ನಾವೆಲ್ಲವನ್ನ ಆಕ್ರಮಣ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ. ಒಬ್ಬ ಮನುಷ್ಯ ತಾಯಿಯ ಗರ್ಭದಿಂದ ಬರುವಾಗ ತಾನು ಏನು ಇಲ್ಲದವನಾಗಿ ಬರೀಗೈಯಲ್ಲಿ ಬರ್ತಾನೆ. ಆದರೆ ಈ ಲೋಕದಲ್ಲಿ ನಾವು ಮನುಷ್ಯರನ್ನ ನೋಡುವಾಗ ಮನುಷ್ಯನಾಗಿ ಒಂದು ಜೀ ಲೋಕದಲ್ಲಿ ಜೀವನ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗಿನಿಂದಲೂ ಸಹ ಆ ಮನುಷ್ಯನು ತನ್ನ ಮ ಆಸೆಗಳನ್ನ ಬೆಳೆಸ್ಕೊಳ್ಳುತ್ತಾ ಬರ್ತಾನೆ. ನನಗೆ ಇಷ್ಟು ಬೇಕು, ನನಗೆ ಇದು ಬೇಕು, ನನಗೆ ಅದು ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, ನನಗೆ ಆಸ್ತಿ ಬೇಕು, ಹಣೆ ಬೇಕು, ಎಲ್ಲದಕ್ಕಾಗಿ ಪ್ರಯಾಸ ಪಡ್ತಾನೆ ಪ್ರಿಯರೇ. ಆದರೆ ಇಷ್ಟೆಲ್ಲ ಪ್ರಯಾಸಗಳು ಪಟ್ಟಾಗ ಅವನಿಗೆ ಪ್ರಯೋಜನ ಏನೂ ಇಲ್ಲ. ಈ ಲೋಕದಲ್ಲಿ ಇರುವಾಗ ಅವನು ಬರೀ ಅನುಭವಿಸ್ಬೋದು ಅಷ್ಟೇನೆ, ತನ್ನ ಸುಖವಾಗಿ ನಾನು ಇದ್ದೀನಿ ಎಂಬುದಾಗಿ ನೆನೆಸ್ಬೋದು. ಆದರೆ ಹಣ ಇರುವವರಿಗೆ ಒಂದು ಕೊರತೆ ಆದರೆ ಹಣ ಇಲ್ಲದವರಿಗೆ ಒಂದು ಕೊರತೆ, ಆಸ್ತಿ ಇರುವವರಿಗೆ ಒಂದು ಕೊರತೆ ಆದರೆ ಆಸ್ತಿ ಇಲ್ಲದವರಿಗೆ ಇನ್ನೊಂದು ಕೊರತೆ ಆಗಿದೆ. ಮತ್ತೆ ಆ ಸಂತೋಷ ಇರುವವರಿಗೆ ಒಂದು ಕೊರತೆ ಆದರೆ ಸಂತೋಷ ಇಲ್ಲದವರಿಗೆ ಒಂದೊಂದು ಕೊರತೆ ಇರುತ್ತೆ ಪ್ರಿಯರೇ. ಹಾಗಾಗಿ ಇಲ್ಲಿ ನಾವು ನೋಡುತ್ತೇವೆ, ತಾಯಿಯ ಗರ್ಭದಲ್ಲಿ ನಾವು ಹೇಗೆ ಬಂದರೂ ಹೋಗುವಾಗ ಸಹ ನಾವು ಅದೇ ರೀತಿಯಲ್ಲಿ ಬರಿಗೈಯಲ್ಲಿ ಹೋಗುತ್ತೇವೆ. ಆದರೆ ಈ ಮಧ್ಯದಲ್ಲಿ ಬರುವಂತಹ ಒಂದು ನಾಟಕ ಇದೆಯಲ್ಲ, ಒಂದು ಪ್ರಪಂಚದಲ್ಲಿ ನಾವು ಜೀವನ ಮಾಡಬೇಕು ಸಮಾಜದಲ್ಲಿ, ಆವಾಗ ಮನುಷ್ಯನ ನಿಜವಾದ ಗುಣ ಏನೆಂಬುದಾಗಿ ಅರ್ಥ ಆಗುತ್ತೆ ಪ್ರಿಯರೇ. ಆದರೆ ಇದರಲ್ಲಿ ಅನೇಕ ಜನರ ಸ್ವಾರ್ಥಿಗಳಾಗಿ ಬದುಕುವುದಕ್ಕಾಗಿ ಇಷ್ಟಪಡ್ತಾರೆ. ಒಬ್ಬರನ್ನು ನೋಡಿದ್ರೆ ಒಬ್ಬರು ಆಗಲ್ಲ, ಒಬ್ಬರು ಬೆಳೆಯೋದನ್ನು ನೋಡಿದ್ರೆ ಅವ್ರಿಗೆ ಆಗ್ತಾ ಇಲ್ಲ, ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ, ತಂದೆ ತಾಯಿಯನ್ನು ತ ಮಕ್ಕಳನ್ನ ನೋಡಿದ್ರೆ ಆಗಲ್ಲ, ಅಣ್ಣ ತಮ್ಮಂದರನ್ನ ನೋಡಿದ್ರೆ ಆಗಲ್ಲ. ಹೀಗೆ ಈ ಲೋಕದಲ್ಲಿರುವಾಗ ನಾನು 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 ಎಲ್ಲ ನನ್ನದು, ಎಲ್ಲ ನನ್ನಿಂದೇ ಆಗಿದ್ದು ಎಂಬುದಾಗಿ ಮನುಷ್ಯನು ಎಷ್ಟೋ ತನ್ನ ಜಂಬವನ್ನು ಕಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾನೆ. ಆದರೆ ಆ ಮನುಷ್ಯನು ಎಷ್ಟೆಲ್ಲ ಸಂಪಾದನೆ ಮಾಡಿದರೂ ಅವನು ಒಂದು ಸಾರಿ ಮಣ್ಣಿಗೆ ಸೇರುವಾಗ ಹೇಗೆ ಹೋಗ್ತಾನೆ ಎಂಬುದಾಗಿ ಅದನ್ನು ಮರೆತು ಬಿಡ್ತಾನೆ ಪ್ರಿಯರೇ. ಲೋಕದಲ್ಲಿ ಇರುವಾಗ ಸ್ವಲ್ಪ ದಿನ ಆ ತಾಯಿಯ ಗರ್ಭದಿಂದ ಮತ್ತೆ ಆ ಲೋಕದಲ್ಲಿ ಎಷ್ಟು ವರ್ಷಗಳ ಕಾಲ ಅವನು ಬದುಕಿ ಬಾಳ್ತಾನೆ, ಹೇಗೆಲ್ಲ ಬದುಕಿ ಬಾಳ್ತಾನೆ, ಅವನ ನಡತೆ ಹೇಗಿದೆ, ಅವನ ಗುಣಗಳು ಹೇಗಿದೆ, ಸಮಾಜದಲ್ಲಿ ಹೇಗೆ ಅವನು ಬದುಕಿದ್ದಾನೆಂಬುದಾಗಿ ಅವನು ಹೋಗುವಾಗ ಅದು ಆ ಬರೆಯಲ್ಪಡುತ್ತೆ ಪ್ರಿಯರೇ. ಹೌದು, ಹಾಗೆ ನಾವು ವಾಕ್ಯದಲ್ಲಿ ನೋಡುವ ಪ್ರಕಾರ ಏನು ಇಲ್ಲದವನಾಗಿ ತಾಯಿಯ ಹೊಟ್ಟೆಯಿಂದ ನಾವು ಬರುತ್ತೇವೆ, ಏನು ಇಲ್ಲದವರಾಗಿ ನಾವು ಸತ್ತಾಗ ಮಣ್ಣಿಗೆ ಸೇರುತ್ತೇವೆ. ಈ ಮಧ್ಯದಲ್ಲಿ ಬರುವಂತಹ ಒಂದು ನಾಟಕ ಇದೆಯಲ್ಲ, ಈ ನಾಟಕದಲ್ಲಿ ಅನೇಕ ಜನರು ವಿಧ ವಿಧವಾಗಿ ವಿಧ ವಿಧವಾಗಿ ಏನ್ ಮಾಡ್ತಾರೆ, ಡ್ರಾಮಾ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಪ್ರೇಯರ್. ಒಂದು ನಾಟಕ ರಂಗ ಆಗ್ಬಿಟ್ಟಿದೆ. ಹಾಗಾಗಿ ನಾವೇನು ಹೊತ್ಕೊಂಡು ಹೋಗೋದಿಲ್ಲ, ಏನು ತಗೊಂಡು ಹೋಗೋದಿಲ್ಲ. ನೀನ್ ಎಷ್ಟೇ ಹಣ ಮಾಡು, ಎನ್ನೇ ಎಷ್ಟೇ ಆಸ್ತಿ ಮಾಡು, ಕೋಟಿ ಕೋಟಿಗಳು ಇದು ಮಾಡಿದ್ರು ಸಹ ನಾವು ಸಾಯುವಾಗ ಏನು ತೆಗೆದುಕೊಂಡು ಹೋಗಲ್ಲ. ಆ ಮಿದ್ಲಲ್ಲಿ ಬರುವಂತಹ ಒಂದು ಜೀವನ ಇದೆಯಲ್ಲ, ಆ ಜೀವನ ನಾವು ಸಾರ್ಥಕವಾದ ಜೀವನ ಮಾಡಬೇಕೆಂಬುದಾಗಿ ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರಿಯರೇ. ಹೌದು, ನಾಲ್ಕು ಜನರಿಗೆ ನಾವು ಸೇವೆ ಮಾಡುವಂತಹ ಭಾಗ್ಯ ನಮ್ಮ ನಮ್ಮ ಜೀವನ ಆಗಿರಬೇಕು. ನಾಲ್ಕು ಜನರಿಗೆ ಸಹಾಯ ಮಾಡುವಂತಹ ಒಂದು ಸಾರ್ಥಕವಾದ ಜೀವನ ನಮ್ಮದಾಗಿರಬೇಕು. ನಾಲ್ಕು ಜನರಿಗೆ ಒಂದು ಒಳ್ಳೆಯದು ಮಾಡೋದ್ರ ಮುಖಾಂತರವಾಗಿ ನಾವು ಗುರುತಿಸಿಕೊಳ್ಳಬೇಕಾಗುತ್ತೆ ಪ್ರಿಯರೇ. ಹೌದು, ಲೋಕದಲ್ಲಿ ನಾವು ನೋಡುವಾಗ ನನಗೆ ಆಸ್ತಿ ಇರುತ್ತೆ, ನಾನು ಇನ್ನೊಬ್ಬರಿಗೆ ಕೊಡೋದಕ್ಕೆ ನನಗೆ ಇಷ್ಟಪಡೋದಿಲ್ಲ. ಈಗ ನಾನು ಮಾತ್ರ ಬೆಳಿಬೇಕು, ನನ್ನ ಮಕ್ಕಳು ಮಾತ್ರ ಬೆಳಿಬೇಕು, ನನ್ನ ಕುಟುಂಬ ಮಾತ್ರ ಬೆಳಿಬೇಕು, ನಾನು ದೊಡ್ಡವನಾಗಬೇಕು. ಆದ್ರೆ ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು, ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿದ್ರು, ಆಸ್ತಿ ಮಾಡಿದ್ರು, ಭೂಮಿ ಮಾಡಿದ್ರು, ಒಡವೆ ಮಾಡಿದ್ರು, ಬಂಗಲೆಗಳು ಮಾಡಿದ್ರು, ಎಷ್ಟೆಲ್ಲ ಮಾಡಿದ್ರು, ತನ್ನ ಮನುಷ್ಯ ಹೋಗುವಾಗ ಏನು ತೆಗೆದುಕೊಂಡು ಹೋಗುತ್ತಾನೆಂಬುದಾಗಿ ಆ ಒಂದು ಜ್ಞಾನವನ್ನ, ಪರಿಜ್ಞಾನವನ್ನ ಮನುಷ್ಯ ಮರ್ತಿರ್ತಾನೆ ಪ್ರೇರೆ. ಈ ಲೋಕದಲ್ಲಿರುವಾಗ ನಂದು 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 ಎಂಬುದಾಗಿ ತನ್ನ ಆಸೆ ಮೇಲೆ ಆಸೆ ಮೇಲೆ ಆಸೆ ಆಸೆ ಬಸರಾಗಿ ಏನಾಗುತ್ತೆ, ಪಾಪ ಇರುತ್ತದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವವರಾಗಿದ್ದೇವೆ ಪ್ರೇರೆ. ಆಸೆಗೊಂದು ಇತಿ ಇದೆ, ಆಸೆಗೊಂದು ಮಿತಿ ಇದೆ. ಆ ಆಸೆಯಲ್ಲಿ ನಾವು ಇರಬೇಕು ಪ್ರಿಯರೇ. ಯಾಕಂದ್ರೆ ನಾವು ಲೋಕದಲ್ಲಿ ನೋಡುವಾಗ ಅನೇಕ ಜನರಿಗೆ ತಿನ್ನೋದಕ್ಕೆ ಊಟವಿಲ್ಲ, ಉಡುವುದಕ್ಕೆ ಬಟ್ಟೆ ಇಲ್ಲ, ಅನೇಕ ಜನ ಫುಟ್ಪಾತ್ಗಳಲ್ಲಿ ಮಲಗ್ತಾ ಇರ್ತಾರೆ ಪ್ರಿಯರೇ. ಆದರೆ ನಮ್ಮಿಂದ ಆದಂಥ ಸ್ವಲ್ಪ ಸಹಾಯ ನಾವು ಅವ್ರಿಗೆ ಮಾಡೋದ್ರ ಮುಖಾಂತರವಾಗಿ ನಾವು ಮನುಷ್ಯರಾಗಿದ್ದೇವೆ ಎಂಬುದಾಗಿ ತನ್ನ ಮಾನವತೆಯನ್ನು ಬೆಳೆಸ್ಕೊಳ್ಬೇಕಲ್ಲ ಪ್ರಿಯರೇ. ಅನೇಕ ಜನ ನಾವು ಬುದ್ಧಿವಂತರು, ನಾವೇ ಜ್ಞಾನಿಗಳು, ನನಗಿಂತ ಬೇರೆ ಯಾರು ಇಲ್ಲ, ನನ್ನನ್ನು ಮೀರಿಸೋರು ಯಾರು ಇಲ್ಲ, ನಾನು ಹೇಳ್ದಂಗೆ ನಡಿಬೇಕೆಂಬುದಾಗಿ ಅನೇಕ ಜನ ಸಮಾಜದಲ್ಲಿ ಇರುವಾಗ ನಾವು ಜಂಬ ಕೊಚ್ಕೊಳ್ತೀವಿ. ಆದರೆ ನಾವು ಕಡೆಯದಾಗಿ ಬರುವಾಗ, ನಾವು ಮಣ್ಣಿಗೆ ಹೋಗುವಾಗ ಏನು ಇಲ್ಲದವರಾಗಿ ಹೋಗ್ತೀವಿ ಪ್ರಿಯರೇ. ಹಾಗಾಗಿ ಈ ವಾಕ್ಯದ ಮುಖಾಂತರವಾಗಿ ನಮಗೆ ತಿಳಿಸುವಂತಹ ಒಂದು ಸಾರಾಂಶವೇನೆಂದರೆ, ತಾಯಿಯ ಗರ್ಭದಿಂದ ನಾನು ಹೇಗೆ ಬಂದಿದ್ದೇನೋ ಬರಿಗೈಯಲ್ಲಿ, ಅದೇ ರೀತಿಯಾಗಿ ನಾನು ಹೋಗುವಾಗ ಸಹ ತಾಯಿಯ ಗರ್ಭದಿಂದ ಹೇಗೆ ಬಂದೋ ಬರಿಗೈಯಲ್ಲಿ, ಅದೇ ರೀತಿಯಾಗಿ ಬರಿಗೈಯಲ್ಲೇ ಹೋಗ್ತಾರೆ. ನಾವೊಂದು ಎಕ್ಸಾಂಪಲನ್ನು ನಾವು ನೋಡ್ತಿರೋ ಉದಾಹರಣೆ ಪ್ರಿಯರೇ, ಅಲೆಕ್ಸಾಂಡರು ತನ್ನ ಗೊತ್ತು ಎಂಥವನು ಎಂಬುದಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅಲೆಕ್ಸಾಂಡರ್ ಬಗ್ಗೆ. ಆ ಅಲೆಕ್ಸಾಂಡರು ಒಂದು ರಾಜ್ಯ, ಒಂದು ದೇಶಕ್ಕೆ ರಾ ಒಂದು ರಾಜನಾಗಿರ್ತಾನೆ. ಆ ಒಂದು ಅಲೆಕ್ಸಾಂಡರ್ಗೆ ಯಾವುದಕ್ಕೆ ಕೊರತೆ ಇರೋದಿಲ್ಲ, ಅವನಿಗೆ ಯಾವುದೇ ಕಮ್ಮಿ ಇರೋದಿಲ್ಲ. ಅವನಿಗೆಲ್ಲ ಸೇನಾಧಿಪತಿಗಳಿರ್ತಾರೆ, ಮಂತ್ರಿಗಳಿರ್ತಾರೆ, ರಾಜ್ಯ ಇರುತ್ತೆ, ಎಲ್ಲ ಇರುತ್ತೆ. ಅಂತಹ ಅವನು ಅಲೆಕ್ಸಾಂಡರು ಇಡೀ ನನ್ನ ಒಂದು ಶಕ್ತಿಯಿಂದ, ನನ್ನ ಒಂದು ಬಲದಿಂದ ನಾನು ಇಡೀ ಆ ಪ್ರಪಂಚವನ್ನ ನಾನು ಗೆಲ್ಲಬಹುದು ಅಂತಹ ಇದ್ದಂತಹ ಅಲೆಕ್ಸಾಂಡರು ಕೊನೆಗೆ ಆತನು ಸಾಯುವಾಗ ಅವನಿಗೆ ಜ್ಞಾನೋದಯವಾಗುತ್ತೆ ಪ್ರಿಯರೇ. ಏನು, ಬರಿಗೈಯಲ್ಲಿ ಬಂದೆ, ಬರಿಗೈಯಲ್ಲಿ ಹೋಗ್ತಾ ಇದ್ದೀನಿ. ನಾನು ನನ್ನನ್ನು ಹೊತ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕೈಗಳನ್ನ ಆ ಬಾಕ್ಸಿಂದ ಆಚೆಗಿಡಿ, ಯಾಕಂದ್ರೆ ಇಡೀ ಈ ಒಂದು ಸಂದೇಶ ಎಲ್ಲಾ ಜನಗಳಿಗೆ ಗೊತ್ತಾಗಬೇಕು. ನಾನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು, ಹಣ, ಆಸ್ತಿ, ವೈಡೂರ್ಯ ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು, ನಾನು ಹೋಗುವಾಗ ಸತ್ತಾಗ ಏನು ತೆಗೆದುಕೊಂಡು ಹೋಗ್ತಾ ಇಲ್ಲ, ಬರಿಗೈಯಲ್ಲಿ ಹೋಗ್ತಾ ಇದ್ದೇನೆ ಎಂಬುದಾಗಿ ಅದರ ಸಂದೇಶ ಪ್ರಿಯರೇ. ಹಾಗಾಗಿ ನಾವು ಹೇಳ್ತೀರಿ, ನಾವು ಇರುವುದು ಸ್ವಲ್ಪ ದಿನವಾದರೂ ನಾವು ಮನುಷ್ಯರಾಗಿ, ಮಾನವೀಯರಾಗಿ ಮತ್ತು ಮನುಷ್ಯತ್ವದಿಂದ ಮತ್ತು ಜನಗಳಿಗೆ ನಾವೇನಾದರೂ ನಮ್ಮಿಂದ ಆದಂತಹ ಸಹಾಯವನ್ನು ಸ್ವಲ್ಪ ಮಾಡಿ ನಾವು ಮನುಷ್ಯರಾಗಿ ಬಾಳೋಣ ಎಂಬುದಾಗಿ ಈ ವಾಕ್ಯದ ಮುಖಾಂತರವಾಗಿ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಪ್ರೇರೆ. ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ತಾಯಿಯ ಗರ್ಭದಿಂದ ನಾನು ಹೇಗೆ ಬಂದೇನೋ ಹಾಗೆ ನಾನು ಹೋಗ್ತಾ ಇದ್ದೀನಿ, ಏನು ಇಲ್ಲದವನಾಗಿ ಹೋಗ್ತಾ ಇದ್ದೇನೆ ಎಂಬುದಾಗಿ ಪ್ರಸಂಗಿ ಐದನೇ ಅಧ್ಯಾಯ ಹದಿನೈದನೇ ವಚನದ ಹೇಳಿದ ಪ್ರಕಾರವಾಗಿ ನಾವು ಈ ವಾಕ್ಯದನ್ನ ನಾವು ನಂಬಿ ಇಂದಿನಿಂದ ಮನುಷ್ಯರಾಗಿ ಬಾಳೋಣ. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ತಲೆಗಳನ್ನು ಬಾಗಿ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ. ಕರ್ತನ ಯೇಸುವೆ, ಕರ್ತನೆ, ನೀನು ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ಹೌದು ಕರ್ತನೆ, ತಾಯಿಯ ಗರ್ಭದಿಂದ ನಾವು ಬರುವಾಗ ಏನು ಇಲ್ಲದವರಾಗಿ ಬರುತ್ತೇವೆ, ಹೋಗುವಾಗಲೂ ನಾವು ಏನು ಇಲ್ಲದವರಾಗಿ ಹೋಗುತ್ತೇವೆ ಕರ್ತನೆ. ಈ ಮಧ್ಯದಲ್ಲಿ ಬರುವಂತಹ ನಾಟಕ ರಂಗದಲ್ಲಿ ಕರ್ತನೆ, ನಾನು ನನ್ನದು ನನ್ನದು ಅಹಂಕಾರ, ನನ್ನದು ಹಣ, ನನ್ನದು ಆಸ್ತಿ, ನನ್ನದು ಐಶ್ವರ್ಯ ಎಂಬುದಾಗಿ ದೇವ ನಾವು ಎಷ್ಟೇ ಜಗಳ ಮಾಡಿ, ಎಷ್ಟೇ ಹೊಡೆದಾಡಿಕೊಂಡು, ಏನೇ ಸಂಪಾದನೆ ಮಾಡಿಕೊಂಡಾದರೂ ಕೊನೆಗೆ ನಾವು ಬರೀ ಶೂನ್ಯರಾಗಿ ಬರೀ ಕೈಯಲ್ಲಿ ಹೋಗುತ್ತೇವೆ ಪ್ರಿಯರೇ. ಹೌದು ಕರ್ತನೆ, ನಮ್ಮನ್ನು ಬಲಪಡಿಸು, ನಮ್ಮನ್ನು ಇಂದಿನಿಂದ ಬದಲಾಯಿಸು. ಈ ಸಂದೇಶವನ್ನು ಕೇಳುತ್ತಿರುವಂತಹ ಪ್ರಿಯ ಎಲ್ಲ ನಿನ್ನ ಜನರನ್ನು ದೇವ ನೀನು ಮುಟ್ಟು, ಬದಲಾಯಿಸು ಮತ್ತು ಕರ್ತನೆ ಮನಸ್ಸು ಪರಿವರ್ತನೆ ಆಗುವಾಗೆ ಸಹಾಯವನ್ನು ಮಾಡು. ಎಲ್ಲ ಯೇಸು ಕ್ರಿಸ್ತನ ಮಹಿಮೆಗಾಗಿ ಕರ್ತನೆ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್.